ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಬ್ಯಾಂಗ್ಳೂರ್ಗೆ ಹೋಗಿದ್ದ. ಬ್ಯಾಂಗ್ಳೂರಿಂದ ಅಲ್ಲಿ ವಾತಾವರಣ, ನೀರು ಎಲ್ಲ ಹೆಚ್ಚು ಕಡಿಮೆ ಆಗಿಬಿಟ್ಟು ಸ್ವಲ್ಪ ಕೋಲ್ಡು, ಶೀತ ಥರ, ಕೆಮ್ಮು ಕೆಮ್ಮು ಥರ ಆಗಿಬಿಟ್ಟಿತ್ತು. ಗೃಹ ಪ್ರವೇಶ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡೆ, ಬರೋಕ್ಕಾಗಿಲ್ಲ. ಇಲ್ಲಿ ಯಾವಾಗಲೂ ಎಲ್ಲೂ ಹೋಗಿಲ್ಲ ನಾನೆಲ್ಲೂ ಹೋಗಿ ಎಲ್ಲೂ ಸ್ಟೇ ಆಗೋದೇ ಇಲ್ಲ, ನಮ್ಮ ಮನೇಲೇ ಇರ್ತೀನಿ. ನನಗೂ ಸ್ವಲ್ಪ ಚೇಂಜ್ ಬೇಕು ಅನಿಸ್ತಿತ್ತು. ಅದಕ್ಕೆ ಹೆಂಗೂ ಗೃಹ ಪ್ರವೇಶ ಇತ್ತಲ್ಲ, ಹೋಗಿದ್ದೆ. ನಾಲ್ಕು ದಿವಸ ಆರಾಮಾಗಿ ಬೆಳಗ್ಗೆ ಎದ್ದು ತಿಂಡಿ ಏನು ಮಾಡೋದು, ಮಧ್ಯಾಹ್ನ ಊಟ ಏನು ಮಾಡೋದು, ರಾತ್ರಿಗೆ ಏನು ಮಾಡೋದು ಅನ್ನೋ ಯೋಚನೆ ಇದ್ದಿರ, ಒಲೆ ಹಚ್ದಿರ ನಾಲ್ಕು ದಿನ ಅಲ್ಲೇ ನಮ್ಮ ಅಕ್ಕನ ಮಗನ ಮನೇಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ನನಗೆ ಇನ್ನೊಂದು ಅಲ್ಲಿರೋಕ್ಕೆ ರೀಸನ್ ಏನಂದರೆ, ದುರ್ಗಾ ಪರಮೇಶ್ವರಿ ಟೆಂಪಲಲ್ಲಿ ನಾನು ಅಲ್ಲಿ ಬ್ಯಾಂಗ್ಳೂರಲ್ಲಿದ್ದಾಗ ಹರಕೆ ಮಾಡ್ಕೊಂಡಿದ್ದೆ. ಆ ಹರಕೆ ತೀರಿಸ್ಬೇಕಿತ್ತು, ಅದಕ್ಕೋಸ್ಕರ ಉಳ್ಕೊಂಡಿದ್ದೆ. ದುರ್ಗಾ ಪರಮೇಶ್ವರಿಗೆ ಹೋಗಿ, ರಾಜೇಶ್ವರಿಗೆ ಹೋಗಿ ಬಂದು ನನ್ನ ಫ್ರೆಂಡ್ ಮನೆಗೆ ಹೋಗಿ, ಮತ್ತೆ ನಮ್ಮ ಅಕ್ಕನ ಮನೆಗೆ ಬಂದು ನೆಕ್ಸ್ಟ್ ಟ್ರೈನ್ ಹತ್ಕೊಂಡು ಬಂದಿದ್ದು. ನಮ್ಮ ಮನೆಯವ್ರು ಹೋಗು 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 ಅಂತಿದ್ರು, ಅದಕ್ಕೆ ಬಂದೆ. ಎಲ್ಲ ಯೂಟ್ಯೂಬ್ ನಂದು ನಮ್ಮ ರಿಲೇಟಿವ್ಸ್ ಎಲ್ಲ ತುಂಬ ಸುಮಾರು ಜನ ಬಂದಿದ್ದರು. ನಮ್ಮದಂತೂ ದೊಡ್ಡ ಬಳಗ. ಎಲ್ಲರನ್ನೂ ಕ್ಯಾಪ್ಚರ್ ಮಾಡೋದು ಕೆಲವರಿಗೆ ಸೋಷಿಯಲ್ ಮೀಡ್ಯಾದಲ್ಲಿ ಬರೋದೇ ಇಷ್ಟ ಇಲ್ಲ. ಸೋಷಿಯಲ್ ಮೀಡಿಯಾಗೆ ಬರೋದೇ ತಪ್ಪು ಅನ್ನೋ ಕಾನ್ಸೆಪ್ಟ್ ಇರೋವಂಥ ಕಾನ್ಸೆಪ್ಟ್ ಇರೋರೇ ಜಾಸ್ತಿ. ಹಾಗಾಗಿ ಎಲ್ಲರನ್ನೂ ನಾನು ಕ್ಯಾಪ್ಚರ್ ಮಾಡಲಿಲ್ಲ. ನಾನು ಸೋಷಿಯಲ್ ಮೀಡ್ಯಾದಲ್ಲಿರೋದು ತಪ್ಪು ಅನ್ನೋ ಮೈಂಡ್ಸೆಟ್ ಇರೋರೇ ನಮ್ಮ ಸುತ್ತಮುತ್ತ ಎಲ್ಲ ಸರೌಂಡಿಂಗಲ್ಲಿರೋದು. ಹಾಗಾಗಿ ನಾನು ಯಾರನ್ನೂ ಕ್ಯಾಪ್ಚರ್ ಮಾಡಲಿಲ್ಲ. ನಾನು ಸೋಷಿಯಲ್ ಮೀಡಿಯಾಗಿರೋಕ್ಕೆ ಸಪೋರ್ಟಿವ್ ಆಗಿರೋದು ನಮ್ಮ ಲಿತಿಕ್ಷಾ. ರಾಜಮ್ಮ ವ್ಲಾಗ್ ಮಾಡೋಣ ವ್ಲಾಗ್ ಮಾಡೋಣ ಅಂತ ಅವಳು, ನಮ್ಮ ಎರಡನೇ ಅಕ್ಕ. ಈಗ ಅವಳು ಸ್ವಲ್ಪ ನಮ್ಮ ಎರಡನೇ ಅಕ್ಕ ಈಗ ಸಪೋರ್ಟ್ ಮಾಡ್ತಿದ್ದಾಳೆ. ಅದ್ರಲ್ಲಿ ನಮ್ಮ ಕಸಿನ್, ನಮ್ಮ ಚಿಕ್ಕಪ್ಪನ ಮಗ, ನಮ್ಮ ಕಸಿನ್ನು ಮತ್ತು ನಮ್ಮ ಪವಿ ಪವಿತ್ರ ಅವರಿಬ್ಬರೇ ಚೆನ್ನಾಗಿ ಮಾಡ್ತಾಯಿದ್ದೀರಾ, ನೀವು ಸತ್ಯ ಹೇಳ್ತಾ ಇದ್ದೀರಾ, ಮಾಡು, ವಾಯ್ಸ್ ಕೇಳಿಸಲ್ಲ, ಮೈಕ್ ತಗೋ ಅಂತ ನನಗೆ ಎನ್ಕರೇಜ್ ಮಾಡಿದ್ದು ಅವರೇ. ನನಗೇನು ಸೋಷಿಯಲ್ ಮೀಡಿಯಾ ತಪ್ಪು ಅಂತ ಅನಿಸಲ್ಲ. ನನಗೂ ಗೊತ್ತು ಸ್ವಾಭಿಮಾನ, ನನಗೂ ಸ್ವಾಭಿಮಾನ ಇದೆ. ನಾವು ಆ ಥರ ಒಂದು ಸೋಷಿಯಲ್ ಮೀಡಿಯಾದಲ್ಲಿದ್ದು ಕೆಟ್ಟ ರೂಟಿಗೆ ಹೋಗ್ಬೇಕಂದ್ರೆ ನಾನು ಇಲ್ಲಿವರೆಗೂ ಈ ಥರ ಲೈಫ್ನ ಲೀಡ್ ಮಾಡ್ಕೊಂಡಿರೋ ಅವಶ್ಯಕತೆ ಇರಲಿಲ್ಲ. ಎಲ್ಲಿ ಯಾವತ್ತೂ ಏನೋ ಆಗ್ಬಿಡ್ತಾಯಿದ್ದೆ. ನನಗೂ ಸ್ವಾಭಿಮಾನ ಅನ್ನೋದಿದೆ. ನಮ್ಮ ಜುಟ್ಟನ್ನು ಬೇರೆಯವ್ರಿಗೆ ಕೊಡೋಕ್ಕೆ ನಾನು ಇಷ್ಟಪಡಲ್ಲ. ಹೆಂಗಿರಬೇಕು ಸೋಷಿಯಲ್ ಮೀಡಿಯಾದ ಜನಗಳ ಜೊತೆಗೆ ಬ್ಯಾಕ್ ಸ್ಟಾಬಿಂಗ್ ಮಾಡೋರು ಇದ್ದೇ ಇರ್ತಾರೆ. ಎಲ್ಲನೂ ನನಗೆ ಗೊತ್ತು, ಯಾರ್ಯಾರು ಹೆಂಗೆ, ಜನ ಯಾವ ಥರ ಅಂತ ನನಗೆ ಗೊತ್ತು. ಅದಕ್ಕೆ ಹೆಂಗಿರಬೇಕು ಅಂತ ಹಂಗಿದ್ದೀನಿ. ಒಂದು ವ್ಯಕ್ತಿನ ಮಾತಾಡ್ಸೋದು ತಪ್ಪಲ್ಲ, ಒಂದು ವ್ಯಕ್ತಿನ ಪರಿಚಯ ಮಾಡ್ಕೊಳ್ಳೋದು ತಪ್ಪಲ್ಲ, ಮೀಟ್ ಮಾಡೋದು ತಪ್ಪಲ್ಲ. ಆದರೆ ನಮ್ಮ ಉದ್ದೇಶ ಒಳ್ಳೆಯದಾಗಿರಬೇಕು ಅಷ್ಟೇ. ನಾವು ಕೆಟ್ಟ ರೀತೀಲಿ ಹೋದಾಗ ಮಾತ್ರ ಅದು ತಪ್ಪಾಗಿ ಕಾಣುತ್ತೆ, ನಾವು ಭಯ ಪಡೋವಂಥ ಸಿಚ್ ಸಿಚುವೇಶನ್ ಇರುತ್ತೆ. ನಾವು ಒಳ್ಳೆ ರೀತೀಲಿದ್ದಾಗ ಒಂದು ಒಳ್ಳೆ ಫ್ರೆಂಡ್ಶಿಪ್ ಮಾಡೋದು ಯಾವುದೂ ತಪ್ಪಲ್ಲ.
ನನಗೂ ಗೊತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀನಿ ಅಂದಾಗ ಯಾವ ಥರ ನಾನು ಇರಬೇಕು ಅನ್ನೋದು ನನಗೂ ಚೆನ್ನಾಗಿ ಗೊತ್ತು. ಆ ಮೈಂಡ್ ಸೆಟ್ಟು ನಮಗೇನಾದ್ರು ಇದ್ದಿದ್ದರೆ ನಾನು ನಿಜವಾಗ್ಲೂ ಈ ಥರ ಏನೂ ಇಲ್ದಿರ ಲೈಫನ್ನ ಲೀಡ್ ಮಾಡಿಕೊಂಡು ನಾನು ಇರೋಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಮಾತಾಡೋರು ಹಿಂಗಿದ್ರು ಮಾತಾಡ್ತಾರೆ, ಎಲ್ಲದಕ್ಕೂ ಮಾತಾಡ್ತಾರೆ. ಅದಕ್ಕೆ ನಾವೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪರಮಾತ್ಮ, ಅಂತರಾತ್ಮ ಇವೆರಡು ಮೆಚ್ಚಿದ್ರೆ ಸಾಕು. ಜನಗಳನ್ನ ಮೆಚ್ಚೋಕ್ಕೆ ಅವಶ್ಯಕತೆ ಇಲ್ಲ. ಜನಗಳು ಅವರವರ ತಿಳುವಳಿಕೆ ಮಟ್ಟಕ್ಕೆ, ಅವರವರ ಜ್ಞಾನದ ಮಟ್ಟಕ್ಕೆ, ಅವ್ರವ್ರ ಥಿಂಕಿಂಗು, ಅವ್ರವ್ರ ಯೋಚನೆ ಪ್ರಕಾರ ಬೇರೆಯವ್ರನ್ನ ಜಡ್ಜ್ ಮಾಡ್ತಾರೆ ಅಲ್ವಾ? ರಿಯಾಲಿಟಿ ಏನು, ನಾವೇನು, ನಮ್ಮ ಆತ್ಮಸಾಕ್ಷಿ ಸಾಕ್ಷಿ ಅಂತದಂತ ಅದು ದೇವ್ರಿಗೆ ಮಾತ್ರ ಗೊತ್ತಿರುತ್ತೆ. ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡುತ್ತೆ. ನಾವೇನು ಮಾತಾಡೋ ಅವಶ್ಯಕತೆ ಇಲ್ಲ. ನೆಗೆಟಿವಿಟಿಗೆ ಹೋಗಲೇಬಾರ್ದು. ನಮ್ಮ ಬಗ್ಗೆ ಬ್ಯಾಕ್ ಸ್ಟಾಬಿಂಗ್ ಮಾಡೋರಿಗೆ ಅವ್ರನ್ನೆಲ್ಲ ಸೈಡಿಗೆ ಇಟ್ಬಿಡಬೇಕು. ಅದು ನಮ್ಮ ಕೆಲಸ ಅಲ್ಲ. ನಮಗೇನೋ ಒಂದು ಒಳ್ಳೇದು ಹೇಳಬೇಕು. ನಾವು ಆಡೋ ಮಾತಿಂದನೇ ಆಗಲಿ, ನಾವು ಒಂದು ಹೇಳೋ ಒಂದು ವಿಷಯಗಳಿಂದಾಗಲಿ ಒಬ್ಬರಿಗೆ ಉಪಯೋಗ ಆಗಬೇಕು. ಅದ್ರ ಕಡೆ ಮಾತ್ರ ನಮ್ಮ ಜ್ಞಾನ ಇರಬೇಕೇ ಹೊರತು ನೆಗೆಟಿವ್ ಬಗ್ಗೆ ಯೋಚನೆ ಮಾಡಿದಾಗ ನಾವು ಕೂಡ ನೆಗೆಟಿವ್ ಆಗಿ ಆಗ್ತೀವಿ. ಅದರಿಂದ ನಮ್ಮ ಮೈಂಡು ಕೂಡ ಹಾಳಾಗತ್ತೆ ಅಂತ ಹೇಳ್ತಾ thank you. ಏ ಆಯೇನ್ರಿ ಅಮ್ಮ, ಹಲೋ ಹಲೋ, ಆಯೇನ್ರಿ ಅಮ್ಮ, ಅವಳು ಆ ಕಡೆ ತಿರ್ಕಂತಾಳೆ. ನೋಡಿ ಗಾಯ್ಸ್, ಊಟ,
ನಮ್ಮ ಮಗನು.
ಗೃಹ ಪ್ರವೇಶದ ಊಟ ಎರಡು ಹೋಳಿಗೆ ಹಾಕ್ಸ್ಕೊಂಡಿದ್ದೀನಿ.